ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೈವಜನರೇ, ಈ ಬೆಳಗಿನ ಜಾವದಲ್ಲಿ ತಿರುಗಿ ನಾನು ನಿಮ್ಮನ್ನು ದೇವ ಜನರು ಆಡುವ ಪ್ರತಿ ಮಾತುಗಳು ಅನೇಕ ಜನರ ಜೀವಿತಕ್ಕೆ ನೀತಿಯ ಆಲೋಚನೆಗಳನ್ನು, ಮಹಿಮೆಯ ಜೀವಿತವನ್ನು ತರುವಂಥ, ಆನಂದವನ್ನು ತರುವಂಥ ಮಾತುಗಳಾಗಿರಬೇಕೆಂಬುದಾಗಿ ನಾವು ನೋಡ್ಕೊಳ್ತಾ ಇದ್ದೇವೆ ಪ್ರಿಯರೇ. ಅದಕ್ಕಾಗಿ ಈ ದಿವಸ ನಾವು ಏನೇ ಮಾಡಿದರೂ, ನಾವು ಏನೇ ಮಾತನಾಡಿದರೂ ಅವುಗಳು ಮತ್ತೊಬ್ಬರ ಭಕ್ತಿಯನ್ನು ವೃದ್ಧಿಯನ್ನು ಉಂಟು ಮಾಡುವಂಥ ಒಂದು ಮಾತುಗಳಾಗಿರಬೇಕೆಂಬುದಾಗಿ ದೇವರ ವಾಕ್ಯ ನಮಗೆ ಕರೆ ಕೊಡ್ತದೆ. ವಿಶ್ವಾಸಿ ಮತ್ತೊಬ್ಬರ ಆತ್ಮಿಕ ವೃದ್ಧಿಯನ್ನು, ಭಕ್ತಿಯನ್ನು ವೃದ್ಧಿ ಮಾಡುವಂಥ ಮಾತುಗಳಿಂದ ತುಂಬಲ್ಪಟ್ಟಿರಬೇಕೆಂಬುದಾಗಿ ಕರೆ ಕೊಡುವುದನ್ನು ನಾವು ನೋಡ್ಕೋತೇವೆ. ಎಫೆಸದವ್ರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯದ 29ನೇ ವಚನದ ಬಿ ಪಾರ್ಟ್ನಲ್ಲಿ ನೋಡುವಾಗ, ಭಕ್ತಿಯನ್ನು ವೃದ್ಧಿ ಮಾಡುವಂಥ ಕಾಲೋಚಿತವಾದ ಮಾತು ಇದ್ದರೆ ಕೇಳುವವರ ಹಿತಕ್ಕಾಗಿ ಅದನ್ನು ಆಡ್ರಿ. ನಾವು ದೇವ ಮಕ್ಕಳನ್ನುವಾಗ ನಮ್ಮ ಒಂದು ದೊಡ್ಡ ಜವಾಬ್ದಾರಿ ಏನಂದರೆ, ನಮ್ಮ ಪ್ರತಿ ಮಾತುಗಳು ಮತ್ತೊಬ್ಬರ ಒಂದು ಜೀವಿತವನ್ನು ಬಹಳಷ್ಟು ಅಭಿವೃದ್ಧಿಗೆ ತೆಗೆದುಕೊಂಡು ಬರುವಂಥ ಮಾತುಗಳು ನಮ್ಮಲ್ಲಿ ಇರಬೇಕೆಂಬುದಾಗಿ ದೇವರ ವಾಕ್ಯ ನಮಗೆ ನೇರವಾಗಿ ಕರೆ ಕೊಡುವುದನ್ನು ನಾವು ನೋಡ್ಕೋತೇವೆ. ನಾವು 1 ಕೊರಿಂಥ 14ನೇ ಅಧ್ಯಾಯದ 26ನೇ ವಚನದಲ್ಲಿಯೂ ನೀವು ಏನು ಮಾಡಿದರೂ ಅದು ಭಕ್ತಿ ವೃದ್ಧಿಗಾಗಿರಬೇಕೆಂಬುದಾಗಿ ಅಲ್ಲಿ ಕರೆ ಕೊಟ್ಟಿರುವುದನ್ನು ನಾವು ನೋಡ್ಕೋತೇವೆ ಪ್ರಿಯರೇ. ಅದಕ್ಕಾಗಿ ನಾವು ಬಹಳಷ್ಟು ಆಲೋಚನೆಯಿಂದ ತುಂಬಲ್ಪಟ್ಟಿರಬೇಕು. ನಮ್ಮ ತುಟಿಗಳು ಅದು ಜ್ಞಾನದಿಂದ ನಾವು ಮಾತಾಡಿದರೆ ಅವರಿಗೆ ಮತ್ತೊಬ್ಬರಿಗೆ ಅಮೂಲ್ಯವಾದ ಆಭರಣಗಳನ್ನು ಕೊಟ್ಟಂತೆ ಎಂಬುದಾಗಿ ಜ್ಞಾನೋಕ್ತಿ 20ನೇ ಅಧ್ಯಾಯದ ಅಲ್ಲಿ 15ನೇ ವಚನದಲ್ಲಿ ನಾವು ನೋಡ್ಕೊಳ್ತೇವೆ. ಅದಕ್ಕಾಗಿ ನಾವು ಒಬ್ಬ ನೀತಿವಂತ ಮತ್ತೊಬ್ಬರ ಜೊತೆಗೆ ಮಾತನಾಡುವಾಗ ಆ ಮತ್ತೊಬ್ಬರ ಜೀವಿತದಲ್ಲಿ ಆ ಭಕ್ತಿಯನ್ನು ಅಭಿವೃದ್ಧಿಪಡಿಸುವಂಥ ಒಬ್ಬ ವ್ಯಕ್ತಿಯಾಗಿರಬೇಕು, ಜೀವವನ್ನು ತುಂಬಿಸುವಂಥ ಮಾತುಗಳು ಇರಬೇಕೆಂಬುದಾಗಿ ಅದೇ ಜ್ಞಾನೋಕ್ತಿ 10ನೇ ಅಧ್ಯಾಯದ 11ನೇ ವಚನದಲ್ಲಿ ನಾವು ನೋಡ್ಕೋತೇವೆ. ಈ ಕಾರಣ ನಾವು ಮಾತಾಡುವಂಥ ಪ್ರತಿ ಮಾತುಗಳ ಮೂಲಕವಾಗಿ ಅನೇಕ ಜನರಿಗೆ ಭಕ್ತಿಯನ್ನು ವೃದ್ಧಿಯನ್ನುಂಟು ಮಾಡುವಂಥ ಮಾತುಗಳನ್ನು ಮಾತನಾಡುತ್ತಾ ನಮ್ಮನ್ನು ದೇವರ ಸನ್ನಿಧಾನಕ್ಕೆ ಒಪ್ಪಿಸಿಕೊಡುವಂತೆ ನಮ್ಮನ್ನು ಒಪ್ಪಿಸಿಕೊಡೋಣ. ಆ ರೀತಿಯಲ್ಲಾಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.